ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ಡಾಕ್ಟರ್ ರಜನಿ ರಸಶಾಲೆಗೆ ಸ್ವಾಗತ. ಈ ದಿನ ನಾವು ಕಣ್ಣಿನ ಸಮಸ್ಯೆ ಹಾಗೆ ಚರ್ಮದ ಸಮಸ್ಯೆ ಮತ್ತು ತೂಕ ಇಳಿಸೋದಕ್ಕೆ ಸಹಾಯ ಮಾಡುವಂಥ ಮೂರು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಯಾವ ಥರ ನಮ್ಮ ದೇಹಕ್ಕೆ ಉಪಯೋಗ ಇದೆ ಈ ಮೂರು ಇಂಗ್ರೀಡಿಯೆಂಟ್ಸ್ನ ಅನ್ನೋದನ್ನು ತಿಳ್ಕೊಳ್ಳೋಣ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬೆಟ್ಟದ ನೆಲ್ಲಿಕಾಯಿ, ಕ್ಯಾರೆಟು, ಬೀಟ್ರೂಟು. ಇದನ್ನು ಎ ಬಿ ಸಿ ಜ್ಯೂಸ್ ಅಂತಲೂ ಕರೀತಾರೆ. ನಾವು ಇದನ್ನು ಮನೇಲೇ ಮಾಡ್ಕೋಬೋದು. ಹೇಗೆ ಅಂದರೆ, ಇದನ್ನು ಸಣ್ಣಗೆ ಹಚ್ಕೊಂಡು ಒಂದು ಚಿಕ್ಕ ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ರುಬ್ಬಬೇಕು. ಅದು ರುಬ್ಬಿದ ಮೇಲೆ ಆ ಒಂದು ರುಬ್ಬಿದಂಥ ಮಿಶ್ರಣವನ್ನು ಸೋಸ್ಕೋಬೇಕು. ಅದು ಸೋಸಿ ಅದರಿಂದ ಬಂದಂಥ ರಸನ ನಾವು ಡೈಲಿ ಕುಡಿಯೋದ್ರಿಂದ ನಮ್ಮ ಚರ್ಮದ ಸಮಸ್ಯೆ ಮತ್ತು ಕಣ್ಣಿನ ಸಮಸ್ಯೆ ಹಾಗೆ ವೆಯ್ಟ್ ಲಾಸು ಮತ್ತು ಕೂದಲು ಉದುರೋದಕ್ಕೆ ಎಲ್ಲದಕ್ಕೂ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಬೆಟ್ಟದ ನೆಲ್ಲಿಕಾಯಿ, ಬೀಟ್ರೂಟು ಮತ್ತು ಕ್ಯಾರೆಟು ಇದರಿಂದ ಎಲ್ಲ ಏನೇನು ಉಪಯೋಗ, ಅದರಲ್ಲೂ ಆಯುರ್ವೇದದಲ್ಲಿ ಏನು ಉಪಯೋಗ ಅನ್ನೋದನ್ನು ಇವಾಗ ನೋಡಿದ್ದೀವಿ. ಇದೇ ಥರ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ಜ್ಯೂಸಿಂದ ನೀವು ಬೆನಿಫಿಟ್ ಪಡ್ಕೊಂಡಿದ್ರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ.